Hello, hi, welcome to my channel Malini Creations. ಏನಿರ್ಬೋದಪ್ಪ ಅಂತೇಳಿ ಆಲ್ಮೋಸ್ಟ್ ನಿಮಗೆ ಕ್ಲೂ ಸಿಕ್ಕಿದೆ. ಈ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಿನಾಂಕ 29/12 ಡಿಸೆಂಬರ್ ಇವತ್ತು. ಈ ದಿನ ಕುವೆಂಪು ಅವರು ಹುಟ್ಟಿದ ದಿನ, ಅಂದ್ರೆ ಅವರ ಜನ್ಮ ದಿನ. ಈ ವಿಶೇಷ ದಿನದಂದು ನಾನಿವತ್ತು ಈ ವ್ಲಾಗ್ನ ಹಾಕ್ತಾ ಇದ್ದೀನಿ. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅದ್ರ ಹಿಂದಿನ ದಿನ ಅಂತ ಅಂದ್ರೆ 28ನೇ ತಾರೀಕು ಭಾನುವಾರ ನಮ್ಮ ತಂಡದವ್ರು ಎಲ್ರೂ ಸಹ ಕುಪ್ಪಳ್ಳಿಗೆ ಬಂದಿದ್ವಿ. ಹಂಗಾಗಿ ಈ ಒಂದು ವಿಶೇಷ ವ್ಲಾಗ್ನ ಇವತ್ತು ನಾನು ಹಾಕ್ತಾ ಇರೋದ್ರಿಂದ ಅದು ತುಂಬಾನೇ ಸೂಕ್ತ ಅಂತೇಳಿ ನಾನು ಭಾವಿಸ್ತೀನಿ. ನಾವೆಲ್ಲರೂ ಶನಿವಾರ ಚಾರಣನ ಮುಗಿಸಿ ಭಾನುವಾರ ಕುಪ್ಪಳ್ಳಿಗೆ ಬರ್ಬೇಕು ಅಂತೇಳಿ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ವಿ. ಅದ್ರ ಪ್ರಕಾರನೇ ನಾವು ಅವತ್ತು ಕುಪ್ಪಳ್ಳಿಗೆ ಬಂದಿದ್ದು. ಇವತ್ತಿನ ಮಕ್ಳುಗಳಿಗೆ ಕುವೆಂಪು ಅವ್ರ ಬಗ್ಗೆ ಆಗ್ಲಿ ಅಥವಾ ಬೇರೆ ಎಷ್ಟೋ ಕವಿಗಳ ಬಗ್ಗೆ ತಿಳಿದೇ ಇಲ್ಲ. ಯಾಕೆಂದ್ರೆ ನಮ್ಮ ಕನ್ನಡದ ಬಗ್ಗೆ ಆಸಕ್ತಿ ಇಲ್ಲ ಅಂತಲ್ಲ, ಆಸಕ್ತಿ ಇದೆ. ಬಟ್ ಎಷ್ಟೋ ಮಕ್ಳುಗಳು ಚಿಕ್ಕದ್ರಿಂದ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇರೋದ್ರಿಂದ ಕೆಲವು ಸ್ಕೂಲ್ಗಳಲ್ಲಿ ಕನ್ನಡನ ಸ್ಟಾರ್ಟಿಂಗ್ ಇಂದ ಇಂಟ್ರೊಡ್ಯೂಸ್ ಮಾಡಿರೋದು ತುಂಬಾ ಕಡಿಮೆ. ಹಾಗಾಗಿ ನಮ್ಮ ಕವಿಗಳನ್ನ ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಮಕ್ಳು ಇಲ್ಲಿ ಕರ್ಕೊಂಡ್ ಬಂದ್ವಿ. ಅದರ ಮೊದಲ ಪಯಣ ಶುರುವಾಗಿದ್ದು ಹೀಗೆ.
ಬಾರಿಸು ಕನ್ನಡ ಡಿಂಡಿಮವ.
ಹೀಗೆ ನಮ್ಮ ಮಕ್ಕಳು ಮತ್ತೆ ನಾವೆಲ್ಲರೂ ಸೇರಿ ಅವರು ಬರ್ದಿರುವಂತ ಒಂದು ಪ್ರಸಿದ್ಧ ಗೀತೆ ಬಾರಿಸು ಕನ್ನಡ ಡಿಂಡಿಮವ ಹಾಡನ್ನ ನಾವೆಲ್ಲರೂ ಸಹ ಹಾಡಿ ಮಕ್ಕಳು ಸಹ ತುಂಬಾ ಖುಷಿ ಪಟ್ಟು ಅಲ್ಲಿಂದ ನಮ್ಮ ಮುಂದಿನ ಪಯಣ ಅವರ ಮನೆ ಕಡೆ ಶುರುವಾಯ್ತು. ಸೊ ಎಲ್ರೂ ತುಂಬಾ ಜನ ಮನೆನ ನೋಡಿ ಫಸ್ಟ್ ಟೈಮ್ ಬಂದಿರೋದು ಸುಮಾರು ಜನ, ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ರು. ಅಲ್ಲಿ ನಾವು ಟಿಕೆಟ್ ಎಂಟ್ರೆನ್ಸ್ ಇತ್ತು, ಅದು ಗೊತ್ತೇ ಇದೆ ನಿಮ್ಗೆ. ಟಿಕೆಟು ಅಷ್ಟೇನೆ, ನಾವು ಮನೆನ ವಿಸಿಟ್ ಮಾಡೋದಕ್ಕೆ ಒಳಗಡೆ 20 ರೂಪಾಯಿ ಟಿಕೆಟ್ ಅಷ್ಟೇನೆ, ಸಿಕ್ಕಾಪಟ್ಟೆ ಕಡಿಮೆ ಇದೆ. ಎಲ್ರೂ ಸಹ ಟಿಕೆಟ್ಗಳನ್ನ ತಗೊಂಡು ಕ್ಯೂನಲ್ಲಿ ಒಳಗಡೆ ನಾವು ಎಂಟ್ರಿ ಆದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅದನ್ನ ಎಂಟ್ರೆನ್ಸ್ ಅಲ್ಲೇನೆ ರಿಸ್ಟ್ರಿಕ್ಷನ್ ಮಾಡಿ ಬೋರ್ಡನ್ನು ಸಹ ಹಾಕಿದ್ದಾರೆ. ಸರಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನಾವೀಗ ಟಿಕೆಟ್ನ ತಗೊಂಡು ಒಳಗಡೆ ಪ್ರತಿಯೊಬ್ರು ಎಂಟ್ರಿ ಆದ್ವಿ. ಇವತ್ತಿನ ಮಕ್ಳುಗಳಿಗೆ ಈ ರೀತಿಯ ಒಂದು ಜಾಗಗಳನ್ನ ತೋರಿಸೋದು ನಿಜವಾಗ್ಲೂ ತುಂಬಾನೇ ಅವಶ್ಯಕ. ಯಾಕೆಂತಂದ್ರೆ ಮಕ್ಳುಗಳು ಬರೀ ಪುಸ್ತಕದಲ್ಲಿ ಎಲ್ಲೋ ಕೆಲವು ಕಡೆ ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಓದ್ಕೊಳ್ತಾರೆ, ಎಕ್ಸಾಮಲ್ಲಿ ಬರೀತಾರೆ, ಆಮೇಲೆ ಅದ್ರ ಬಗ್ಗೆ ಮರ್ತೇ ಬಿಡ್ತಾರೆ. ಆದ್ರೆ ಈ ತರದ ಜಾಗಗಳನ್ನ ನಾವು ನೇರವಾಗಿ ಅವ್ರಿಗೆ ಕರ್ಕೊಂಡ್ ಬಂದು ತೋರಿಸಿದಾಗ ಅವರು ಅದನ್ನ ಮನಸ್ಸಲ್ಲಿ ಹೌದು ನಾ ಈ ತರ ಜಾಗಕ್ಕೆ ಹೋಗಿದ್ದೆ ಅಂತೇಳಿ ಅವ್ರ ಮನಸ್ಸಿನ ಆಳದಲ್ಲಿ ಅದು ಉಳಿಯುತ್ತೆ, ಅವ್ರ ನೆನಪಿನಲ್ಲಿ ಉಳಿಯುತ್ತೆ. ಹಾಗಾಗಿ ಈ ತರದ ಜಾಗಗಳು ಯಾವುದೇ ಇರ್ಲಿ, ಇವತ್ತಿನ ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡೋರ್ ತನಕ ಪ್ರತಿಯೊಬ್ರು ಅವ್ರ ಬ್ಯುಸಿ ಲೈಫಲ್ಲಿ ಬಿಡುವು ಮಾಡ್ಕೊಂಡು ಈ ತರ ಜಾಗಗಳಿಗೆ ನಾವು ಭೇಟಿ ಕೊಟ್ಟು ಮಕ್ಳುಗಳಿಗೆ ಒಂದು ಅವೇರ್ನೆಸ್ ನ ಮೂಡಿಸೋದ್ರಲ್ಲಿ ಖಂಡಿತ ತಪ್ಪೇನಿಲ್ಲ. ಹಂಗಾಗಿ ಈ ತರದ ಜಾಗಗಳಿಗೆ ನಾವು ಬರ್ಲೇಬೇಕಾಗತ್ತೆ. ಅದ್ರಲ್ಲೂ ನಾವು ಕುವೆಂಪು ಅವರ ಜನ್ಮದಿನ 29ನೇ ತಾರೀಕಿತ್ತು. ಅನ್ಎಕ್ಸ್ಪೆಕ್ಟೆಡ್ಲಿ ನಾವು 28ನೇ ತಾರೀಕಿಗೆ ಹೋಗಿ ಜಾಗಗಳನ್ನ ನೋಡಿ ಜಾಗದ ಬಗ್ಗೆ ಒಂದು ಮಾಹಿತಿ ಮತ್ತೆ ವಿಷಯಗಳನ್ನೆಲ್ಲನೂ ಸಹ ನಾವು ಮುಂಚೆನೆ ಮಕ್ಳುಗಳಿಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ. ಕವಿಶೈಲಕ್ಕೆ ನಾವು ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಮೆಟ್ಲುಗಳನ್ನ ಮಾಡಿದ್ದಾರೆ. ಆ ಮೆಟ್ಲುಗಳನ್ನ ಹತ್ಕೊಂಡು ಮಕ್ಳು ಹೋಗ್ಬೇಕಾದ್ರೆ ಎಲ್ರೂನು ಆಟ ಆಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಅದನ್ನೆಲ್ಲ ಆ ಒಂದು ಪರಿಸರನ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಹೋಗ್ತಾ ಇದ್ರು. ಯಾಕೆಂದ್ರೆ ಇದ್ರ ಹಿಂದಿನ ದಿನ ನಾವು ಕೊಡಚಾದ್ರಿ ಚಾರಣನ ಮುಗಿಸಿ ಇಲ್ಲಿ ಕುಪ್ಪಳ್ಳಿಗೆ ಬಂದಿದ್ದು. ಹಂಗಾಗಿ ಎಲ್ರೂ ಸಹ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ರು. ಆದ್ರೂ ಸಹ ಮಕ್ಳುಗಳು ಸ್ವಲ್ಪನೂ ಅವರು ಬೇಜಾರ್ ಮಾಡ್ಕೊಳ್ಳದೆ ಎಲ್ರೂನು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ರು. ನಾವಿಲ್ಲಿ ಇನ್ನೊಂದು ಮುಖ್ಯವಾಗಿ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ ಅಂತೇಳಿ ಇಲ್ಲೇ ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ.
ನೀನು ಹೇಳಿ ಫಸ್ಟ್, ನಾನು ಹೇಳ್ತೀನಿ.
ಇಲ್ಲ ಇಲ್ಲೇ ಫಸ್ಟ್ ಆದವರಿಗೆ
ಹೈಮ ಅಂದ್ರೆ ಹೆಚ್ಚು ತಾನೆ?
ನೋಡಿ, ನಾವು ಕನ್ನಡನ ಎಷ್ಟು ಚೆನ್ನಾಗಿ ಡಿಸ್ಕಸ್ ಮಾಡ್ಕೊಂಡು ಬರೀತಾ ಇದ್ದೀವಿ ಅಲ್ವಾ ಅಂತ
ಇಲ್ಲ, ಕನ್ನಡದ
ಅದು ಗೊತ್ತಾಗಲ್ಲ, ಅದಕ್ಕೆ
ಹೇಳಿದ್ರೆ, ಇಲ್ಲಿ ನಮ್ಮ ಜೊತೆಲಿರೋದು ಕನ್ನಡ ಉಪನ್ಯಾಸಕಿ ಇವರು, ಕನ್ನಡ ಲೆಕ್ಚರರು. ಹಂಗಾಗಿ ಅವ್ರುಗಳಿಗೆ ಪದ ಬಳಕೆ ತುಂಬಾನೇ ಸುಲಭ.
ನಲ್ಪಯ್ಯನ ಇಲ್ಲಿಂದ ಬರಿಲ್ಲ.
ಕುತ್ಕೊಂಡಂತೂ ಬರೆಯೋಕ್ಕಾಗಲ್ಲ, ಹಂಗಾಗಿ ಕುತ್ಕೊಂಡು ನೀಟಾಗಿ ಬರಿಬೇಕು ಅಂದ್ರೆ ನಾವು ಕುತ್ಕೊಂಡೇ ಬರಿಬೇಕು. ಸರಿ ಅಂತೇಳಿ ಒಂದ್ ಕಡೆ ಜಾಗ ಮಾಡ್ಕೊಂಡು ಕುತ್ಕೊಂಡ್ವಿ. ಈಗ ಏನ್ ಬರೀತಾ ಇದೀವಿ ಈ ವಿಷಯ ಅಂತೂ ಯಾರಿಗೂ ಗೊತ್ತಿಲ್ಲ, ಇದು ಎಲ್ರಿಗೂ ಸರ್ಪ್ರೈಸು. ಹಂಗಾಗಿ ನಾವು ಯಾರಿಗೂ ಗೊತ್ತಾಗ್ಬಾರ್ದು ಅಂತೇಳಿ ಒಂದ್ ಕಡೆ ಬಂದು ಕುತ್ಕೊಂಡು ಬರೀತಾ ಇದೀವಿ.
ಹೈಮ ಬತಿ.
ಹೈಮಾವತಿ, ನಿನ್ನ ಪ್ರೀತಿಗೆ ಯಾರು ಸರಿಸಾಟಿ?
ಓಕೆ.
ನಿನ್ನ ಅಂತಃಕರಣ ಅಂತಃಕರಣ
ನಿನ್ನ ಅಂತಃ
ಅಂತಃಕರಣ
ಏ ಅಲ್ಲೇ ಇರು, ಅಲ್ಲೇ ಇರು, ಪ್ಲೀಸ್ ಪ್ಲೀಸ್
ಕರಣ
ಕರಣ ತಾಯಿಗಿಂತ ಮಿಗಿಲಾದದ್ದು,
2 minutes wait ಮಾಡು ಪ್ಲೀಸ್. ಹಾ ಅಷ್ಟೇ.
ಇಲ್ಲಿ ಬರೀತಾ ಇರೋರು ಕನ್ನಡ ಲೆಕ್ಚರರ್ ಅಲ್ಲ, ವರ್ಡ್ಸ್ಗಳನ್ನ ಡಿಕ್ಟೇಟ್ ಮಾಡ್ತಾ ಇರೋರು ಕನ್ನಡ
ತಾಯಿಗಿಂತ ಮಿಗಿಲಾದದ್ದು, ಮಿಗಿಲಾದದ್ದು.
ಲಾದದ್ದು.
ಲೆಕ್ಚರರು. ಆದ್ರೆ ಇವರು ಅವ್ರ ಫ್ರೆಂಡು ಶ್ವೇತಾ ಅಂತೇಳಿ, ಇವ್ರದ್ದು ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಅಂತೇಳಿ ಅವ್ರ ಕೈಲೇ ಬರ್ಸೋಣ ಅಂತ ಹೇಳಿದ್ರು.
ನಿನ್ನ ಕಾಳಜಿ, ಕಾಳಜಿ ಅದು ಮುಂದೆ ನಿನ್ನ ಕಾಳಜಿ ತಂದೆಗಿಂತ
ಸರಿ ಆಯಿತು ಅಂತೇಳಿ ನಾವು ಬರ್ಸ್ತಾ ಇದ್ದೀವಿ.
ಕಾಳಜಿ
ನಾವೆಷ್ಟೇ ವರ್ಡ್ಸ್ಗಳನ್ನ ಪರ್ಫೆಕ್ಟಾಗಿ
ಕಾಳಜಿ ಅಲ್ವಾ?
ಕಾಳಜಿ ಬರೀಬೇಕು.
ಕಲ್ತಿದ್ರು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆಗೇ ಆಗುತ್ತೆ.
ಜಿ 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 ಕಾಳಜಿ
ಓಕೆ.
ಸೊ ಹಂಗಾಗಿ ಇಲ್ಲೂ, ಯಾಕೆಂದ್ರೆ ಕನ್ನಡ ನಾವು ಬರೆದು ತುಂಬ ದಿನ ಆಗಿರೋದ್ರಿಂದ ಸೊ ಅಲ್ಲಿ ಕೆಲವು ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದೆ.
ಕಾಳಜಿ ತಂದೆಗಿಂತ ಹೆಚ್ಚು.
ಬಟ್ ಅದನ್ನು ಮತ್ತೆ ಅಲ್ಲೇ ಇಮಿಡಿಯೇಟಾಗಿ ಸರಿ ಮಾಡ್ಕೊಂಡ್ವಿ.
ನಿರಂತರವಾಗಿರಲಿ
ನಿರಂತರ
ವಾಗಿರಲಿ.
ಹಾರೈಸುವ, ಹಾರೈಸುವ ಜೀವಗಳು ಅಂತ ಬರೀಲ್ಲ?
ನನ್ನ ವಿಡಿಯೋನೇ ಬರುತ್ತೆ. ಹಾರೈಸುವ ಜೀವಗಳು.
ಹಾರೈಸುವ ಜೀವಗಳು. ಓಕೆ,
ಹಾಗೆ ಓಪನ್ ಮಾಡಿ.
ಕನ್ನಡದಲ್ಲಿ ಬರೆಯನ್ವಾ? ಇದೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾನು ಪುಸ್ತಕ ಸಂತೆಲಿ.
ಗೊತ್ತಾ ಫ್ರೆಂಡ್ಸ್, ಈ ಒಂದು ಸ್ಪೆಷಲ್ ಗಿಫ್ಟ್ನ ಈಗ ನಮ್ಮ ಟೀಮ್ ಆರ್ಗನೈಸರ್, ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾಳೆ ಗೊತ್ತಾ, ಅವಳು ಕೊಡ್ತಿದ್ದೀವಿ.
ಎಲ್ಲರೂ ನಮಗೆ ವೆಯ್ಟಿಂಗು, ಎಲ್ಲರೂ ಬೇಗ ಹೊರಡಬೇಕು, ಟೈಮ್ ಇಲ್ಲ ಅಂತೇಳಿ. ಯಾಕೆಂದರೆ ನಮಗೆ ಮಧ್ಯಾಹ್ನ 3:30ಗೆ ಟ್ರೈನ್ ಇದೆ. ಹಾಗಾಗಿ ಇಲ್ಲಿ ಮುಗಿಸಿ ವಿಷಯಗಳೆಲ್ಲ ನಮ್ಮ ಮಕ್ಳಿಗೆ ಎಕ್ಸ್ಪ್ಲೈನ್ ಮಾಡಿ ಹೊರಡಬೇಕು ಅಂತೇಳಿ.
ಕುವೆಂಪು ಅವರು ಬರ್ದಿರೋ ಅಂತ ಕಾನೂರು ಹೆಗ್ಗಡತಿಲಿ ಹೆಗ್ಗಡತಿಗೆ ಕಾನೂರು ಹೆಗ್ಗಡತಿ ವಿಶೇಷ ಪುಸ್ತಕ. ಸೊ ಇದನ್ನ ಫಿಲಮು ಮಾಡಿದ್ದಾರೆ. ಈ ಒಂದು ಪುಸ್ತಕ ನಿಜವಾಗ್ಲೂ ನಾವಿಲ್ಲಿ ಈ ಒಂದು ಜಾಗದಲ್ಲಿ ಕೊಡ್ತಿರೋದಕ್ಕೆ ನನಗಂತೂ ತುಂಬಾನೇ ಖುಷಿ ಇದೆ. ನಮಗೂ ತುಂಬಾ ಖುಷಿ ಇದೆ. ಎಲ್ರು ಅನಂತ ತಗೊಂಡಾದ್ಮೇಲೆ ನಿಮ್ ನಿಮ್ಮ ಸಿಗ್ನೇಚರ್ನ ಈ ಬುಕ್ ಅಲ್ಲಿ ಮಾಡ್ಕೊಳ್ಳಿ.
ನಾನು ಕೆಂಪು ಲೇಖನಿಯನ್ನ
ಹಸ್ತಾಕ್ಷರ ಹಾಕೊಳ್ಳಿ.
ಹಸ್ತಾಕ್ಷರ ಬೇಕಲ್ವೇ? ಓದಿ ಓದಿ ಜೋರಾಗಿ.
ಓದಿ.
ನನ್ಮೆಯ ಮುದ್ದು ಗೆಳತಿ ಹೈಮಾವತಿ, ನಿನ್ನ ಪ್ರೀತಿಯ ರೀತಿಗೆ ಯಾರು ಸರಿಸಾಟಿ? ನಿನ್ನ ಅಂತಃಕರಣ ತಾಯಿಗಿಂತ ಮಿಗಿಲಾದುದು, ನಿನ್ನ ಕಾಳಜಿ ತಂದೆಗಿಂತ ಹೆಚ್ಚು. ಈ ಪ್ರೀತಿ ನಿರಂತರವಾಗಿರಲಿ ಎಂದು ಹಾರೈಸುವ ಜೀವಗಳು ಮಧುಮಾಲಿನಿ, ನಿಮ್ಮ ಉಮಾ ಆರ್ ಎನ್ ಶ್ವೇತಾ. ಶ್ವೇತಾ ಯಾರು?
ಬನ್ನಿ ಹಂಗೆ ಎಲ್ರು ಒಬ್ಬೊಬ್ರೇ ಹೆಸರನ್ನ ಬರ್ಕೊಟ್ಬಿಡಿ.
ಶುಭ ಮಧ್ಯಾಹ್ನ ಪ್ರವಾಸಿಗ ಗೆಳೆಯ ಗೆಳತಿಯರೇ, ಪ್ರೀತಿಯ ಪುಟ್ಟ ಮಕ್ಕಳೇ, ಇಂದು ನಾವೆಲ್ಲರೂ ಕವಿ ಮನೆಗೆ ಭೇಟಿ ಕೊಟ್ಟು ಈಗ ತಾನೇ ಕವಿಶೈಲಕ್ಕೆ ಬಂದಿದ್ದೇವೆ. ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ಕುವೆಂಪುರವರ ಧ್ಯಾನಪೀಠ ಅಂತಾನೆ ಹೇಳ್ಬೋದು ಈ ಒಂದು ಸ್ಥಳವನ್ನ. ಕುವೆಂಪುರವರು ಓದಲಿಕ್ಕೆ ಬರೆಯಲಿಕ್ಕೆ ಬೇಸರವಾದಾಗ ಸಂತೋಷವಾದಾಗ ಅದೇ ಬಂಡೆಯ ಮೇಲೆ ಕುಳಿತು ಬರಿತಾ ಇದ್ರಂತೆ, ತನ್ನ ಗೆಳೆಯರನ್ನು ಕೂಡ ಕರ್ಕೊಂಡ್ ಬರ್ತಾ ಇದ್ರಂತೆ. ಅದಕ್ಕೆ ಸಾಕ್ಷಿ ಕೂಡ ಅಲ್ಲಿದೆ. ಹಾಗೆ ಇವತ್ತು ನಾವು ನಿಂತಿರ್ತಕ್ಕಂಥ ಜಾಗ ಕುವೆಂಪುರವರ ಸಮಾಧಿ. 11-11-1994ರಂದು ಕುವೆಂಪುರವರು ನಮ್ಮನ್ನೆಲ್ಲ ಅಗಲಿದರು. ಆದರೆ ಅವರ ಬರವಣಿಗೆ ಸಾಹಿತ್ಯದ ಮುಖಾಂತರ ಇಂದಿಗೂ ಕೂಡ ಜೀವಂತವಾಗಿದ್ದಾರೆ. ಅದಕ್ಕೆ ಸಾಕ್ಷಿ ಅವರು ಬರೆದಿರ್ತಕ್ಕಂಥ 75ಕ್ಕೂ ಅಧಿಕ ಕತೆ, ಕಾದಂಬರಿ, ಕಾವ್ಯಗಳು, ಕವನ ಸಂಕಲನಗಳು, ಕಥಾ ಸಂಕಲನಗಳು. ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ದೊರಕಿಸಿಕೊಟ್ಟಂತ ಕನ್ನಡದ ಶ್ರೇಷ್ಠ ಜಗದ ಕವಿ, ಯುಗದ ಕವಿ ಅಂತಾನೆ ಹೇಳ್ಬೋದು ಅಂತ ಹೇಳ್ತೀನಿ ನಾನು ಕುವೆಂಪುರವರು. ಮೊದಲ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ದೊರಕಿಸಿಕೊಟ್ಟಂತ ಅವರ ಶ್ರೀರಾಮಾಯಣ ದರ್ಶನವನ್ನ ಒಂದ್ಸಲ ನೀವು ಓದಲೇಬೇಕು. ಈಗ ತಾನೇ ನಾವು ನಮ್ಮ ಗೆಳತಿ ಹೈಮಾರವರಿಗೆ ಕಾನೂರು ಹೆಗ್ಗಡತಿ ಎಂಬಂತ ಕಾದಂಬರಿಯನ್ನ ಉಡುಗೊರೆಯಾಗಿ ಕೊಟ್ವಿ. ನೀವು ಸಮಯ ಸಿಕ್ಕಾಗ ಕನ್ನಡದ ಕತೆಗಳನ್ನ, ಕಾದಂಬರಿಗಳನ್ನ, ಕಾವ್ಯಗಳನ್ನ ಓದಲೇಬೇಕು. ಇಂದಿನ ಮಕ್ಕಳಲ್ಲಿ ಕನ್ನಡ ಅಂದ್ರೆ ಸಾಕು, ಕಬ್ಬಿಣದ ಕಡಲೆ ಎಂಬಂತಾಗಿದೆ. ಇವತ್ತು ನೀವೆಲ್ಲರೂ ಅದಕ್ಕೆ ಸಮ್ಮತಿಯನ್ನು ಸೂಚಿಸ್ತಾ ಇದ್ದೀರಿ, ಪೇರೆಂಟ್ಸ್ ಆಗಿ ಕೂಡ ಮತ್ತೆ ವಿದ್ಯಾರ್ಥಿಗಳಾಗಿ ಕೂಡ. ಇನ್ಮುಂದಾದರೂ ನಿಮಗೆ ಸಮಯ ಸಿಕ್ಕಾಗ ಒಂದೊಂದು ಕಿರುಕತೆಯಿಂದ ಶುರು ಮಾಡಿ ಕಾದಂಬರಿವರೆಗೂ ಹೋಗಿ ತಲುಪಿ ಅಂತ ಕೇಳ್ಕೊತೀನಿ. ಇಂದು ನಾವಿರ್ತಕ್ಕಂಥ ಜಾಗ ಶ್ರೇಷ್ಠವಾದ ಪುಣ್ಯಭೂಮಿ ಅಂತಲೇ ಹೇಳ್ಬೋದು, ಕುಪ್ಪಳ್ಳಿ. ಈ ಕುಪ್ಪಳ್ಳಿಯ ಕವಿಶೈಲದಲ್ಲಿ ನಾವಿದ್ದೇವೆ. Thank you, ಧನ್ಯವಾದಗಳು. ನಿಂದ ಮಾನವ ಎಂಬಂತ ಸತ್ಯವನ್ನ ಸಾಬೀತು ಮಾಡಕ್ ಹೊರಟಿರ್ತಕ್ಕಂಥವ್ರು ಎಲ್ಲರೂ ಕೆಳಗಡೆ ಬರ್ಬೇಕು ಅಲ್ವನ್ರಪ್ಪ? ಮಂಗನಿಂದ ಮಾನವ ನೋಡಿ, ಆ ಪರಂಪರೆ ಮುಂದುವರ್ಸ್ತಾ ಇದ್ದಾರೆ. ಅವಳೇ ಮಗಳು.
ಬೆಂಗಳೂರಂತ ಸಿಟಿನಲ್ಲಿ ಈ ತರ ಎಲ್ಲ ಮರಗಳೆಲ್ಲ ಹತ್ಕೊಂಡು ಅವ್ರಿಗೆ ಆಟ ಆಡಕ್ಕಂತೂ ಜಾಗ ಅಂತೂ ಇಲ್ವೇ ಇಲ್ಲ. ಯಾಕೆಂದ್ರೆ ಪಾರ್ಕ್ಗಳಲ್ಲೆಲ್ಲ ಆ ತರದಕ್ಕೆಲ್ಲ ಅವಕಾಶನೇ ಇಲ್ಲ. ಹಂಗಾಗಿ ಅವ್ರಿಗಂತೂ ಇಲ್ಲಿ ಮರ ಹತ್ಕೊಂಡು ಆಟ ಆಡ್ತಿರೋದಂತೂ ಸಿಕ್ಕಾಪಟ್ಟೆ ಖುಷಿ. ಅವ್ರು ಯಾರು ಮರದಿಂದ ಕೆಳಕ್ಕೆ ಇಳಿಯಕ್ಕೆ ರೆಡಿನೇ ಇಲ್ಲ. ನಾವು ಬೇರೆ ಇಲ್ಲಿ ಟೈಮ್ ಆಗ್ತಾ ಇದೆ ಅಂತೇಳಿ ಸರಿ ಅಲ್ಲಿ ಕುವೆಂಪು ಅವರು ಅವ್ರಿಗೆ ತುಂಬಾ ಇಷ್ಟಪಟ್ಟು ಕುತ್ಕೊಂಡು ಕವಿತೆಗಳನ್ನ, ಕಾದಂಬರಿಗಳನ್ನ, ಕತೆಗಳನ್ನ ಬರಿತಾ ಇದ್ದಂತ ಜಾಗ ಇದು. ಅಲ್ಲಿ ಹೋಗಿ ನಾವೆಲ್ಲರೂ ಒಂದ್ ಫೋಟೋ ತೆಗೆಸ್ಕೊಂಡಾದ್ರೂ ಬರೋಣ, ಹೊರಡ್ಬೇಕು ಅಂತೇಳಿ ಬಂದ್ವಿ. ಸೊ ಅಲ್ಲಿ ಬರ್ತಾ ಇದ್ದಂಗೆನೆ ಪಾಪ ಯಾರೋ ಅಲ್ಲಿ ಕುತ್ಕೊಂಡು ಪಾಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ನಾವೆಲ್ಲರೂ ಬಂದಿದ್ ನೋಡಿ ಪಾಪ ನಮ್ಗೆ ಜಾಗ ಬಿಟ್ಕೊಟ್ಟಿದ್ದು ಹೊಟ್ಟೆ ಹೋಗ್ಬಿಟ್ರು ಪಾಪ. ಸರಿ ಅಂತೇಳಿ ಎಲ್ರು ಬಂದು ಕುತ್ಕೊಂಡ್ವಿ. ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಹೊರಡಕ್ಕೆಲ್ರು ತಯಾರಾದ್ವಿ. ನಮ್ಮ ಈ ಒಂದು ಕುಪ್ಪಳ್ಳಿಯ ಪ್ರಯಾಣ ತುಂಬಾನೇ ಒಂದು ನಮ್ಮ ಮನಸ್ಸಿನಲ್ಲಿ ಸದಾಕಾಲ ಉಳಿಯುವಂತ ಒಂದು ಮೆಮೊರೀಸ್ಗಳನ್ನ ನಾವು ಹೊತ್ಕೊಂಡು ಮನೆ ಕಡೆ ಹೊರಡ್ತಾ ಇದೀವಿ. ನಾನಿಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ನಾನು 7th standard ಓದ್ಬೇಕಾದ್ರೆ ನಮ್ ಸ್ಕೂಲಿಂದ ನಮ್ಗೆ ಟ್ರಿಪ್ಪನ್ನ ಮೈಸೂರಿಗೆ ಕರ್ಕೊಂಡು ಹೋಗಿದ್ರು. ಆಗ ಕುವೆಂಪು ಅವರು ಅಲ್ಲಿ ಮೈಸೂರಲ್ಲಿ ಇದ್ದಿದ್ದು, ಉದಯ ರವಿ ಅಂತೇಳಿ ಅವ್ರದ್ದು ಮನೆ. ಆಗ ನಾನು ಕುವೆಂಪು ಅವ್ರನ್ನ ನೇರವಾಗಿ ನೋಡಿದ್ದಿದ್ದು ನಿಜವಾಗ್ಲೂ ಅದು ನನ್ನ ಪುಣ್ಯನೇ. ನೇರವಾಗಿ ಭೇಟಿ ಮಾಡಿ ಬೆರಳಿಗೆ ಕೊರಳು ಅಂತೇಳಿ ಒಂದು ಪುಸ್ತಕ ಅವ್ರು ಸಹಿ ಮಾಡಿ ಕೊಟ್ಟಿದ್ರು. ಆ ಪುಸ್ತಕನ ನನ್ಗೆ ಅವತ್ತು ಅದ್ರದ್ದು ಮಹತ್ವ ಏನು ಗೊತ್ತೇ ಇಲ್ಲ. ಆ ಪುಸ್ತಕನ ನಾನು ಎಲ್ಲ ಕಳ್ದಾಕೊಂಡ್ಬಿಟ್ಟೆ. ಅದಂತೂ ನನ್ಗೆ ಇವತ್ತಿಗೂ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಒಬ್ಬ ರಾಷ್ಟ್ರಕವಿ ಮಹಾನ್ ವ್ಯಕ್ತಿನ ನಾನು ನನ್ನ ಕಣ್ಣಾರೆ ನಾನು ನೋಡಿದ್ದು ಇವತ್ತಿಗೆ ಅದು ನನ್ನ ಮನಸ್ಸಿನಲ್ಲಿ ಅಚ್ಚಳಿದೆ ಉಳಿದಿದೆ. ಆ ಜಾಗಕ್ಕೆ ನಾವಿವತ್ತು ನಮ್ಮ ಮಕ್ಳುಗಳನ್ನ ಕರ್ಕೊಂಡ್ ಬಂದು ಅವ್ರಿಗೆ ನಮಗೆ ಗೊತ್ತಿರೋಷ್ಟು ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟು ಅವ್ರಿಗೆ ಒಂದಷ್ಟು ಅವೇರ್ನೆಸ್ನ ಜಾಗೃತಿಯನ್ನ ಮೂಡಿಸಿದ್ವಿ ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಕುವೆಂಪು ಅವರ ಜನ್ಮದಿನದಂದೇ ನಾನು ಈ ಲಾಗ್ನ ಮಾಡಿ ಇವತ್ತು ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.